ಪ್ರಿಯ ವೀಕ್ಷಕರಿಗೆ ಬಯಲಹಳ್ಳಿ ಗ್ರಾಮಸ್ಥರಿಂದ ಮಾಡುವ ಅನಂತ ವಂದನೆಗಳು. ನಮ್ಮ ಊರಿನಲ್ಲಿ ರಥೋತ್ಸವ ನಡೆದಾಗ ಆ ಸಂದರ್ಭದಲ್ಲಿ ಆರು ಜನ ಗಣ್ಯರಿಗೆ ನಮ್ಮ ಊರಿನ ಗ್ರಾಮಸ್ಥರಿಂದ ಪ್ರಶಸ್ತಿಯನ್ನು ನೀಡಲಾಯಿತು. ಈ ವಿಡಿಯೋವನ್ನು ನಿಮಗೆ ಹಾಕಿದ್ದೇವೆ. ನಿಮಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. HN Keshavan Hulikal YouTube channel ಕಡೆಯಿಂದ ಅನಂತ ವಂದನೆಗಳು. 12-1-2025ರಂದು ಹಾಸನ ಜಿಲ್ಲೆ ಬಯಲಹಳ್ಳಿಯಲ್ಲಿ ರಥೋತ್ಸವದ ಅಂಗವಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ಆರು ಭಾಗವತವರಿಗೆ ಸನ್ಮಾನವನ್ನು ಮಾಡಲಾಯಿತು. ಇವರು ಎಲ್ಲರೂ ತುಂಬ ಸಾಧನೆಯನ್ನು ಮಾಡಿದ್ದಾರೆ. ಅವರಿಗೆ ಬಹುಮಾನ ಪ್ರಶಸ್ತಿ ಪತ್ರವನ್ನು ಕೊಡುವಾಗ ನಾವು ಒಮ್ಮೆ ಅವರಿಗೆಲ್ಲರ ಆಶೀರ್ವಾದ ಪಡೆದು ಆನಂದ ಪಡೆಯೋಣ ಬನ್ನಿ.
ಮುರಳೀಧರ್ ಮಾಮ ಅವರಿಗೆ ನಮ್ಮ ಟ್ರಸ್ಟ್ ಪರವಾಗಿ ಒಂದು ಮಾಲಾರ್ಪಣೆ. ಹಾಗೂ ನಮ್ಮ ಗ್ರಾಮದ ದೊರೆಯಾದ ದುಗ್ಗಿ ಜಗದೀಶ್ ಮಾಮ ರವರು ಅವರಿಗೆ ಪ್ರಶಂಸಾ ಪತ್ರವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿ. ಮಂಗಳವಾದ್ಯವರು. ಹಾಗೂ ನಮ್ಮ ಈ ಒಂದು ಮುದ್ದಾದ ಕೃಷ್ಣ ಪರಮಾತ್ಮನನ್ನು ಕೊಟ್ಟು ಶ್ರೀಯುತರನ್ನು ಗೌರವಿಸಬೇಕಾಗಿ ವಿನಂತಿ. ತಮ್ಮ ಚಪ್ಪಾಳೆ ಕಲಾವಿದರಿಗೆ ತಾವು.
ಅಮ್ಮ, ಈ ಕಡೆ ನೋಡಿ.
ಕೃಷ್ಣಮೂರ್ತಿ ಮಾಮ ಅವರು ಪ್ರಶಸ್ತಿ ಪತ್ರ ನೀಡುವ ಮುಖಾಂತರ ಗೌರವಿಸಬೇಕಾಗಿ ವಿನಂತಿ. ಹಾಗೂ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂತಹ
ಹೇಳಿ, ಹೇಳಿ, ಹೇಳಿ.
ಮಾಮ ಇಲ್ಲಿ ಇಲ್ಲಿ ಕೈಲಿ ಹಿಡ್ಕೊಂಡು ನೋಡಿ ಮಾಮ, ಈ ಕಡೆ. Thank you. ಸರಿ ಮಾಮ, ಓಕೆ.
ಮಾಮ ಹಿಂದೆ ಕಡೆ ಮಾಮ.
ಹಾಗೆ ನಮ್ಮ ಗೌರವಾಧ್ಯಕ್ಷರು, ಹಾಗೆ ಇದೆ. ನಮ್ಮ ಅಧ್ಯಕ್ಷರಾದ ಸಂಪತ್ ಚಪ್ಪಾಳೆ ಮೂಲಕ ಭಾಗವತರನ್ನು ಗೌರವಿಸಬೇಕು ಅಂತ ನಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಮಾಮಗೆ ಈ ಕಡೆ ನೋಡಿ ಮಾಮ.
ವಂದನೆಗಳು. ನಂತರ ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ಕಾಕನಹಳ್ಳಿಯ ಕಾಳಪೇಟೆ ಕೃಷ್ಣಮೂರ್ತಿ ಮಾಮ ಅವರು ಶಾಲು ಹೊದಿಸುವ ಮುಖಾಂತರ ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ನಮ್ಮ ಗೌರವಾನ್ವಿತ ಅಧ್ಯಕ್ಷರು ತಾವೆಲ್ಲರೂ ಶ್ರೀಧರನ ಗೌರವ.
ಹಿಂದೆ ಕಡೆ ಪಾರು ಮಾಮ அப்படியே. ಅಮ್ಮ.
ಪುಡ್ಸ್ಕೊಳ್ಳ ಮಾಮ ಮಾತಾ.
ಪುಡ್ಸ್ಕೊಳ್ಳು ವರ್ಕ.
ಈ ಕಡೆ ನೋಡಿ ಮಾಮ.
ವಂದನೆಗಳು.
Okay okay.
ಹಾಗೆ ನಮ್ಮ ಅಧ್ಯಕ್ಷರಾದಂಥ ಸಂಪತ್ ಮಾಮ ಅವರು ಈ ಒಂದು ಕಿರು ಕಾಣಿಕೆಯನ್ನು ಕೊಟ್ಟು ಗೌರವಿಸಬೇಕು ಅಂತ ಕಳಕಳಿಯ ಪ್ರಾರ್ಥನೆ. ಚಪ್ಪಾಳೆ ಮೂಲಕ ಶ್ರೀಧರನ್ನು ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ಬರಬೇಕು.
ಮಾಮ.
ಪಾರು ಮಾಮ.
ಮಾಮ ಹಿಡ್ಕೊಳ್ಳಿ ನೀವು, ಮಾಮ ನೀವು ಹಿಡ್ಕೊಳ್ಳಿ. ಈ ಕಡೆ ನೋಡಿ.
ಇಲ್ಲಿ ನೋಡಿ ಇಬ್ರು.
ಹಾಂ.
ಮುಗಿಯಂಗೋ.
6781. ಆದಷ್ಟು ಬೇಗ ಅವರು ಪ್ರಶಸ್ತಿ ಪತ್ರವನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗೂ ನಮ್ಮ ಅಧ್ಯಕ್ಷರಾದಂಥ ಸಂಪತ್ ಮಾಮ ಅವರು ಒಂದು ನೆನಪಿನ ಕಿರು ಕಾಣಿಕೆಯನ್ನು ಕೊಟ್ಟು ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರೂ ಚಪ್ಪಾಳೆಯೊಂದಿಗೆ ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇಲ್ಲಿ ವೇದಿಕೆಗೆ ಬಂದ ಮಹನೀಯರುಗಳಿಗೆ.
ಪ್ರಿಯ ವೀಕ್ಷಕರೇ, ನಮ್ಮ ಬಯಲಹಳ್ಳಿಯಲ್ಲಿ ರಥೋತ್ಸವದ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳಿಗೆ ಪ್ರಧಾನ ಪ್ರಶಸ್ತಿಯನ್ನು ಕೊಡಲಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.